ನಿಮ್ಮ ಪ್ರೇಮ ಬಾಂಧವ್ಯ, ನೀವು ಪ್ರೀತಿಸಿದವರು ನಿಮ್ಮ ಜೊತೆಲಿ ಶಾಶ್ವತವಾಗಿ ಇರ್ತಾರೆ, ಸರಿನಾ? ಇದು Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation ಟೆಕ್ನಿಕ್ಗಳ ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆನೇ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಈ ಟಾಪಿಕ್ ನಿಮಗೆ ಇಂಟ್ರೆಸ್ಟ್ ಇದ್ದರೆ, ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರೋ ವಿಶೇಷ ಟೆಕ್ನಿಕ್ ಏನು ಅಂದರೆ, ಸ್ನೇಹಿತರೆ ನೀವೆಲ್ಲ ಕೇಳ್ತಾ ಇದ್ರಿ, ಈಗ ದೂರ ಆಗಿರೋರಿಗೆ, ದೂರ ಆಗಿರೋಂಥ ಲವರ್ಸ್ಗಳಿಗೆ, ಪ್ರೇಮಿಗಳಿಗೆ ಒಂದಾಗುವಂಥ ಟೆಕ್ನಿಕನ್ನು ಕೊಡಿ ಅಂತ ಹೇಳ್ತಿದ್ರಿ. ಆ ವಿಡಿಯೋ ಮಾಡಿದ್ದೀನಿ. ಆದರೆ ಈಗ ಆಲ್ರೆಡಿ ಜೊತೆಲಿರುವಂಥ ಜೋಡಿಗಳು ಶಾಶ್ವತವಾಗಿ ಇರಬೇಕು, ಶಾಶ್ವತವಾಗಿ ಒಟ್ಟಿಗೆ ಇರಬೇಕು ಅಂತಂದರೆ ಏನು ಮಾಡಬೇಕು? ಸ್ನೇಹಿತರೆ, ನೀವು ನಿಮ್ಮ ಪ್ರೀತಿ ಮಾಡೋರ ಜೊತೆಲಿ ಪರ್ಮನೆಂಟಾಗಿ ಇರಬೇಕು ಅಂತಂದರೆ ನಿಮ್ಮಲ್ಲಿ ಒಂದು ವಿಶೇಷವಾದ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು, ಸರಿನಾ? ಪ್ರೀತಿ ಇರಬೇಕು, ನಂಬಿಕೆ ಇರಬೇಕು, ವಿಶ್ವಾಸ ಇರಬೇಕು, ಸರಿನಾ? ನಿಮ್ಮ ಬಾಂಧವ್ಯವನ್ನು ಗಟ್ಟಿಯಾಗಿಸೋಕೆ ನೀವು ಅವರಲ್ಲಿ ಪ್ರೀತಿ, ವಿಶ್ವಾಸ, ನಂಬಿಕೆಯನ್ನು ಇಡಬೇಕು. ಅವರು ಕೂಡ ಹಾಗೆ ನಿಮ್ಮ ಜೊತೆಲಿ ಇರಬೇಕು, ಸರಿನಾ? ನಿಮ್ಮಿಬ್ಬರಲ್ಲಿ ಯಾವುದೇ ಥರದ ಸಮಸ್ಯೆಗಳು ಬಂದರೂ ಅದು ನಂಬಿಕೆ ಅನ್ನೋದು ತುಂಬಾ ಕಷ್ಟ, ತುಂಬಾ ಕಷ್ಟ. ಒಂದು ಸಲ ಹೋದರೆ ಮತ್ತೆ ಸಂಪಾದನೆ ಮಾಡೋಕ್ಕಾಗಲ್ಲ. ಆದರೆ ಸ್ನೇಹಿತರೆ, ನೀವಿಬ್ಬರು ಶಾಶ್ವತವಾಗಿ ಜೊತೆಲಿರಬೇಕು ಅಂತಂದರೆ ನಾನು ಒಂದು ವಿಶೇಷ ತಂತ್ರವನ್ನು ತಂದಿದ್ದೀನಿ. ಆದರೆ ಒಂದು ಮಾತನ್ನು ಹೇಳ್ತೀನಿ, ಯಾರ ಹಣೆಯಲ್ಲಿ ಯಾರು ಬರೆದಿರ್ತಾರೆ, ಸರಿನಾ? ದೇವರು ಹಣೆಯಲ್ಲಿ ಇಂಥವ್ರಿಗೆ ಇಂಥವ್ರು ಅಂತ ಬರೆದಿರ್ತಾರೆ, ಅಂಥವ್ರಿಗೆ ಅಂಥವರೇ ಸಿಗೋದು. ಸ್ನೇಹಿತರೆ, ನನ್ನ ಅನಿಸಿಕೆ ಪ್ರಕಾರ ನಾನು ನಿಮಗೆ ನನ್ನ ಕೈಲಾದಷ್ಟು ಮಟ್ಟಿಗೆ ಹೆಲ್ಪ್ ಅಂತೂ ಮಾಡ್ತೀನಿ. ಏನು ಅಂತಂದರೆ, ನಾನು ನೀವು ಇಷ್ಟಪಡೋರು ನಿಮ್ಮ ಜೊತೆಲೇ ಇರೋಕೆ ನೀವು ಈ ತಂತ್ರವನ್ನು ಮಾಡ್ಬೋದು, ಸರಿನಾ? ದೇವರು ನಿಮ್ಮ ಹಣೆಯಲ್ಲಿ ಅವರನ್ನೇ ಬರೆದಿದ್ರೆ ಖಂಡಿತವಾಗ್ಲೂ ಅವರು ನಿಮ್ಮ ಜೊತೆ ಶಾಶ್ವತವಾಗಿರ್ತಾರೆ, ಸರಿನಾ? ಸ್ನೇಹಿತರೆ, ಈ ತಂತ್ರವನ್ನು ನೀವು ಮಾಡಿ, ನೀವು ಪ್ರೀತಿಸೋರೋ ಜೊತೆಯಲ್ಲಿ ನಿಮ್ಮ ಬಾಂಧವ್ಯ ತುಂಬ ಗಟ್ಟಿಯಾಗುತ್ತೆ. ಅವ್ರ ಜೊತೆಲಿ ನೀವು ಜೀವನ ಪೂರ್ತಿ ಚೆನ್ನಾಗಿರೋಕೆ ದಾರಿಯಾಗುತ್ತೆ. ಸ್ನೇಹಿತರೆ, ಇದಕ್ಕೆ ಬೇಕಾಗಿರುವಂಥ ವಿಶೇಷ ತಂತ್ರಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನು ಹೇಳ್ತೀನಿ, ಖಂಡಿತವಾಗ್ಲೂ ಅದನ್ನ ನೋಟ್ ಮಾಡ್ಕೊಳ್ಳಿ. ಇದಕ್ಕೆ ಬೇಕಾಗಿರೋದು ಎರಡು ಲವಂಗ, ಒಂದು ಕೆಂಪು ಬಟ್ಟೆ, ಕೆಂಪು ದಾರ, ಆಮೇಲೆ ಪೇಪರ್, ಹಸಿರು ಪೇಪರ್, ಹಸಿರು ಬಣ್ಣದ ಪೇಪರು, ಆಮೇಲೆ ಇದಕ್ಕೆ ಶ್ರೀಗಂಧ, ಶ್ರೀಗಂಧದ ಪುಡಿ, ಸರಿನಾ? ಕಸ್ತೂರಿ ಪುಡಿ ಅಥವಾ ಶ್ರೀಗಂಧದ ಪುಡಿ. ಇಷ್ಟನ್ನು ನೀವು ರೆಡಿ ಮಾಡ್ಕೋಬೇಕು. ನೀವು ಇದನ್ನು ಯಾವ ದಿನ ಮಾಡಬೇಕು ಅಂದರೆ, ನೀವು ಇದನ್ನು ಶುಕ್ರವಾರ ಶುಕ್ರವಾರ ಶನಿವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ ಐದು ಗಂಟೆಯಿಂದ ಆರು ಗಂಟೆ ಆರೂವರೆ ಒಳಗಡೆ ಮಾಡಿ ಮುಗಿಸ್ಬೇಕು.
ಸಂಜೆ ಟೈಮು ನೀವು ಆ ಪೂಜೆ ಪೂಜೆ ಮಾಡೋ ಟೈಮಲ್ಲಿ, ದೀಪ ಹಚ್ಚೋ ಟೈಮಲ್ಲಿ ಆರು ಗಂಟೆಯಿಂದ ಏಳು ಗಂಟೆ ಒಳಗೆ ನೀವು ಇದನ್ನು ಮಾಡಬೇಕು. ಸ್ನೇಹಿತರೆ, ಹೇಗೆ ಮಾಡಬೇಕು ಅನ್ನೋದನ್ನ ಹೇಳ್ತೀನಿ. ಸ್ನೇಹಿತರೆ, ಸ್ನಾನ ಮಾಡಿ ಶುದ್ಧರಾಗಿ ಸ್ನಾನ ಮಾಡಿಕೊಂಡು ನೀವು ಬೆಳಗ್ಗೆ ದೇವರ ಮನೆಯಲ್ಲಿ ಕೂತ್ಕೋಬೇಕು. ಇದನ್ನು ನೀವು ರಾತ್ರಿ ಒಂಬತ್ತು ಗಂಟೆ ಮೇಲೂ ಮಾಡ್ಬೋದು. ರಾತ್ರಿ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ ಒಳಗೆ ನೀವು ಈ ಪೂಜೆ ಮಾಡ್ಬೋದು, ಸರಿನಾ? ಪೂಜೆ ಮಾಡುವ ಮುಂಚೆ ಶುದ್ಧವಾಗಿ ಸ್ನಾನ ಮಾಡಿ, ಮನಸ್ಸು ಸ್ವಚ್ಛವಾಗಿರಲಿ, ಸರಿನಾ? ನೀವು ಆ ಹಸಿರು ಪೇಪರ್ಗೆ ನಿಮ್ಮ ಇಬ್ಬರ ಹೆಸರನ್ನು ಬರಿಬೇಕು. ನಿಮ್ಮ ಹೆಸರು, ನಿಮ್ಮ ಹುಡುಗನ ಹೆಸರು ಬರಿಬೇಕು. ಬರೆದ್ಬಿಟ್ಟು ಏನು ಮಾಡಬೇಕು, ದೇವರ ಮುಂದೆ ಎರಡು ದೀಪ ಹಚ್ಚಿ ಮಾಮೂಲಿ ದೇವರಿಗೆ ಪೂಜೆ ಮಾಡ್ತೀರಲ್ಲ ಹಾಗೆ ಮಾಡಿ, ಸರಿನಾ? ದೇವ್ರ ಮುಂದೆ ನೀವು ಈ ಕೆಂಪು ಬಟ್ಟೆಯನ್ನು ಫಸ್ಟು ಹಾಸಿ, ಸರಿನಾ? ಅದರ ಮೇಲೆ ನೀವು ಆ ಪೇಪರನ್ನು ಮಡಗಬೇಕು. ನೀವು ಬರೆದಿರ್ತೀರಲ್ಲ ಆ ಪೇಪರನ್ನು ಮಡಗಿ ಅದರ ಮೇಲೆ ಎರಡು ಲವಂಗವನ್ನು ಇಡಿ. ಲವಂಗದ ಮೇಲೆ ಸ್ವಲ್ಪ ಶ್ರೀಗಂಧದ ಪುಡಿ ಅಥವಾ ಕಸ್ತೂರಿ ಪುಡಿ ಅದನ್ನು ಹಾಕಿಬಿಟ್ಟು ಒಂದೆರಡು ತುಳಸಿ ದಳವನ್ನು ಇಡಬೇಕು, ಸರಿನಾ? ತುಳಸಿ ದಳವನ್ನು ಇಟ್ಟು ಇಷ್ಟನ್ನು ಸೇರಿಸಿ ನೀವು ಗಟ್ಟಿಯಾಗಿ ಗಂಟು ಕಟ್ಟಬೇಕು ಕೆಂಪು ದಾರದಲ್ಲಿ, ಸರಿನಾ? ಗಟ್ಟಿಯಾಗಿ ಗಂಟು ಗಂಟು ಕಟ್ಟಿ ಆ ಗಂಟನ್ನು ನೀವು ದೇವರ ಮುಂದೆ ಇಟ್ಟು ಪೂಜೆ ಮಾಡಬೇಕು, ಸರಿನಾ? ಈ ಗಂಟು ಸ್ನೇಹಿತರೆ ಯಾರಿಗೂ ಕಾಣಿಸ್ಬಾರ್ದು, ದೇವರ ಮನೇಲಿ ಗುಪ್ತವಾಗಿ ಇಡಬೇಕು ಈ ಗಂಟನ್ನು ನೀವು, ಸರಿನಾ? ಈ ಗಂಟಿಗೆ ನೀವು ನಾನು ಹೇಳ್ಕೊಡುವಂಥ ಮಂತ್ರವನ್ನು ಹೇಳಿ ನೀವು ಪೂಜೆ ಮಾಡ್ಬೋದು. ಸ್ನೇಹಿತರೆ, ನಾನು ಹೇಳ್ಕೊಡುವಂಥ ಮಂತ್ರವನ್ನು ನೀವು ಇಪ್ಪತ್ತೊಂದು ಸಲ ಹೇಳಿ ಪೂಜೆ ಮಾಡಬೇಕು. ಓಂ ಕ್ಲೀಂ ಪ್ರೇಮ ಬಂಧನಾಯ ನಮಃ, ಓಂ ಕ್ಲೀಂ ಪ್ರೇಮ ಬಂಧನಾಯ ನಮಃ. ಈ ಮಂತ್ರವನ್ನು ನೀವು ಇಪ್ಪತ್ತೊಂದು ಸಲ ಹೇಳ್ಕೊಂಡು ನೀವು ಪೂಜೆ ಮಾಡಬೇಕು, ಸರಿನಾ? ಪ್ರತಿದಿನ ಮಾಡಿ ಇಪ್ಪತ್ತೊಂದು ದಿನಗಳ ತನಕ, ಸರಿನಾ? ಸೇಮ್ ಟೈಮಿಂಗ್ಸಲ್ಲಿ ಇವತ್ತು ಯಾವ ಟೈಮಿಗೆ ಮಾಡ್ತೀರೋ ಅದೇ ಟೈಮ್ಗೆ ನಾಳೆನೂ ಮಾಡಬೇಕು, ಸರಿನಾ? ಸೇಮ್ ಟೈಮಲ್ಲಿ ನೀವು ಪ್ರತಿದಿನ ಪೂಜೆ ಮಾಡ್ಕೊಂಡು ಬನ್ನಿ. ನೀವೇನು ಮಾಡಬೇಕು ಅಂತಂದರೆ ಒಂದೇ ಗಂಟೆಗೆ ಮಾಡಬೇಕು, ಪದೇ ಪದೇ ಗಂಟೆ ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ. ಇಪ್ಪತ್ತೊಂದು ದಿನವೂ ಅದೇ ಗಂಟೆಗೆ ಪೂಜೆ ಮಾಡಿ ದೇವರ ಮನೆಯಲ್ಲಿ ಗುಪ್ತವಾಗಿ ಬಚ್ಚಿಡಿ. ಈ ಪೂಜೆ ಬಗ್ಗೆ ನೀವು ಯಾರಿಗೂ ಹೇಳೋ ಹಾಗಿಲ್ಲ, ಸರಿನಾ? ಈ ಪೂಜೆ ಬಗ್ಗೆ ಯಾರಿಗೂ ಹೇಳಬೇಡಿ. ದೇವ್ರ ಮನೇಲಿ ಇಟ್ಬಿಟ್ಟು ನೀವು ಇದಕ್ಕೆ ಪ್ರತಿದಿನ ಪೂಜೆ ಮಾಡಿ. ಇದಕ್ಕೆ ನೀವು ಗಂಟಿಗೆ ಆಮೇಲೆ ನೀವು ಮಾರನೇ ದಿನ, ಈಗ ಬೇರೆ ದಿನ ಪೂಜೆ ಮಾಡ್ತೀರಲ್ವ, ಗಂಟಿಗೆ ಗಂಟೆನ ಪೂಜೆ ಮಾಡೋದ್ರಿಂದ ಅದಕ್ಕೊಂದು ಗುಲಾಬಿ ಹೂನೋ ತುಳಸಿ ದಳವನ್ನು ದೇ ಆ ಗಂಟಿಗೆ ಇಟ್ಟುಬಿಟ್ಟು ನೀವು ಅದಕ್ಕೆ ಪೂಜೆ ಮಾಡ್ಬೋದು, ಸರಿನಾ? ಹೀಗೆ ನೀವು ಮಾಡ್ತಾ ಬನ್ನಿ. ಇಪ್ಪತ್ತೊಂದು ದಿನ ಆದಮೇಲೆ ನೀವು ಆ ಗಂಟನ್ನು ಪೂಜೆ ಮಾಡಿಬಿಟ್ಟು ಯಾವುದಾದ್ರ ತುಳಸಿ ಗಿಡ ತುಳಸಿ ಗಿಡದ ಕೆಳಗಡೆ ಇಡ್ಬೋದು, ಇಲ್ಲ ಅಂತಂದರೆ ನದಿ ನೀರಿಗೆ ನದಿಗೆ ಹಾಕ್ಬಿಡ್ಬೋದು, ಸರಿನಾ? ನದಿಗೆ ಹಾಕ್ಬಿಡಿ. ಒಟ್ಟಿನಲ್ಲಿ ಪ್ರಕೃತಿಗೆ ವಿಸರ್ಜನೆ ಮಾಡಿದ್ರೆ ನಿಮ್ಮ ಕೋರಿಕೆ ಬೇಗ ಈಡೇರುತ್ತೆ. ಜೊತೆಗೆ ನೀವು ಇಪ್ಪತ್ತೊಂದು ದಿನ ಆದಮೇಲೆ ಇದನ್ನು ನೀವು ಮತ್ತೆ ಯಾವಾಗ ಮಾಡ್ಬೋದು ಅಂದರೆ ತಿಂಗಳಿಗೆ ಒಂದು ಸಲ, ಸರಿನಾ? ತಿಂಗಳಿಗೆ ಒಂದು ಸಲ ಶುಕ್ರವಾರ, ವಾರದಲ್ಲಿ ಮೊದಲನೇ ದಿನ ಬರೋ ಶುಕ್ರವಾರ ನೀವು ಇದನ್ನು ಮಾಡ್ಬೋದು. ಬೈ ಚಾನ್ಸ್ ಆಗಲಿಲ್ಲ ಅಂದರೆ ಬೇರೆ ದಿನ ಶನಿವಾರ ಮಾಡಿ, ಮುಂದಿನ ಶುಕ್ರವಾರನೋ ಶನಿವಾರನೋ ಇದನ್ನು ನೀವು ಮಾಡಿ. ಸೇಮ್ ಟೈಮಿಂಗ್ಸಲ್ಲಿ ಹೊಸ ಬಟ್ಟೆ, ಹೊಸದು ಎಲ್ಲ ಪೇಪರ್ ಗೀಪರ್ ಎಲ್ಲ ಹೊಸದು, ಎಲ್ಲ ವಸ್ತುವನ್ನು ಹೊಸಾಗಿ ತಗೊಳ್ಳಿ, ಹೊಸ್ದಾಗಿ ತೊಗೊಂಡು ಹೊಸ್ದಾಗಿ ಪೂಜೆ ಮಾಡಿ, ಆಮೇಲೆ ಮತ್ತೆ ಅದನ್ನು ವಿಸರ್ಜನೆ ಮಾಡಿ. ಪೂಜೆ ಮಾಡಿದ್ದು ಆದಮೇಲೆ, ಸರಿನಾ? ಪೂಜೆ ಮಾಡಿದ ಮಾರನೇ ದಿನ ವಿಸರ್ಜನೆ ಮಾಡಿ, ಇಲ್ಲ ಮಾಡಿದ ಮೇಲೆ ವಿಸರ್ಜನೆ ಮಾಡ್ಬೋದು. ಸ್ನೇಹಿತರೆ, ನೀವು ಇದನ್ನು ಮಾಡ್ತಾ ಬನ್ನಿ. ನಿಮ್ಮ ಪ್ರೇಮ ಬಾಂಧವ್ಯ, ನೀವು ಪ್ರೀತಿಸಿದವರು ನಿಮ್ಮ ಜೊತೆಲಿ ಶಾಶ್ವತವಾಗಿ ಇರ್ತಾರೆ, ಸರಿನಾ? ಇದರ ಜೊತೆಗೆ ನೀವು ಏನು ಮಾಡಬೇಕು ಅಂದರೆ, ನೀವು ಶುದ್ಧವಾಗಿರಬೇಕು, ನಾನ್ ವೆಜ್ಜು ತಿನ್ನೋ ಹಾಗಿಲ್ಲ, ಸರಿನಾ? ತಿಂಗ್ಳಾನ್ಗಟ್ಲೆ ತಿನ್ನಬೇಡಿ ಅಂತ ಹೇಳ್ತಾ ಹೇಳ್ತಾ ಇಲ್ಲ. ಟ್ವೆಂಟಿ ಒನ್ ಡೇಸ್ ನೀವು ತಿನ್ನಬೇಡಿ. ಆಮೇಲೆ ಬೇಕಾದರೆ ತಿಂಗ್ಳಿಗೊಂದ್ಸಲ ನೀವು ಪೂಜೆ ಮಾಡೋ ದಿನ ಮಾತ್ರ ನಾನ್ ವೆಜ್ನ ಬಿಟ್ಟರೆ ಆಯಿತು, ಸರಿನಾ? ಇದಕ್ಕೆ ತುಂಬ ಶಕ್ತಿ ಇರೋ ಕಾರಣ ನಮ್ಮ ತಂತ್ರಗಳು ನಾನ್ ವೆಜ್ ತಿಂದರೆ ಶಕ್ತಿ ಕಡಿಮೆ ಆಗ್ತವೆ, ಸರಿನಾ? ಯಾವುದೇ ತಂತ್ರ ಮಾಡಿದ್ರೂ ನಾನ್ ವೆಜ್ ಮಾತ್ರ ತಿನ್ನಬೇಡಿ, ಶುದ್ಧವಾಗಿರಿ, ಸರಿನಾ? ಇದನ್ನು ನೀವು ಮಾಡ್ಕೊಂಡು ಬನ್ನಿ. ಈಗ ಹೇಳ್ತಿರೋದು ಸ್ಪೆಷಲ್ ಟಿಪ್ಸು ಸ್ನೇಹಿತರೆ. ಸ್ಪೆಷಲ್ ಟಿಪ್ಸ್ ಏನು ಅಂತಂದರೆ, ನೀವು ಪ್ರತಿದಿನ ದೇವರಿಗೆ ದೀಪ ಹಚ್ತೀರಲ್ವ, ದೀಪ ಹಚ್ಬೇಕಾದ್ರೆ ದೀಪಕ್ಕೆ ತುಪ್ಪದ ದೀಪವನ್ನು ಹಚ್ಚಿ, ತುಪ್ಪ ಹಾಕಿ ಹಚ್ಚಿ, ಎರಡೂ ದೀಪಕ್ಕೂ ಎರಡೆರಡು ಲವಂಗವನ್ನು ಇಡಿ. ನೀವು ಅದನ್ನು ಇಟ್ಟು ನೀವು ಭಕ್ತಿಯಿಂದ ನೀವು ಏನೇ ಕೇಳ್ಕೊಂಡ್ರೂ ಖಂಡಿತ ಅದು ಈಡೇರುತ್ತೆ, ಸರಿನಾ? ಶುದ್ಧವಾಗಿರಬೇಕು, ಮನಸ್ಸು ಶುದ್ಧವಾಗಿರಬೇಕು. ನೀವು ಪ್ರೀತಿಸೋರ್ನ, ನೀವು ಇಷ್ಟಪಡೋದನ್ನ, ನೀವು ಆಸೆ ಪಡೋದನ್ನ ನೀವು ಈಡೇರಿಸ್ಕೋಬೇಕು ಅಂತಂದರೆ ನೀವು ಇದನ್ನು ಪ್ರತಿದಿನ ಪಾಲಿಸ್ಬೇಕು, ಸರಿನಾ? ಏನಾದರೂ ಡೌಟ್ ಇದ್ದರೆ ಖಂಡಿತ ನನಗೆ ಕಾಮೆಂಟ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ, ರಿಲೇಷನ್ಗಳಿಗೆ ಶೇರ್ ಮಾಡಿ. ಏನಾದರೂ ಇದೇ ಥರದ ಸ್ಪಿರಿಚುಯಾಲಿಟಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗೋಸ್ಕರ ಏನು ಮಾಡಬೇಕು, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ವಿಶೇಷ ತಂತ್ರದ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೆ take care guys, bye, love you all.